ಸ್ವಾಮೀಜಿಯೊಬ್ಬರು ಕಾರು ನಿಲ್ಲಿಸಿದ ಪೊಲೀಸರಿಗೆ ಹಣ ಹಂಚಿದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಪೊಲೀಸರಿಗೆ ಬೈಗುಳ ಸುರಿಸ್ತಲೇ ಸ್ವಾಮೀಜಿಗಳು ಕೈನಲ್ಲಿ ಕಂತೆ ನೋಟುಗಳನ್ನು ಹಿಡಿದು ಎಲ್ಲರಿಗೂ ಹಣ ಹಂಚಿದ್ದಾರೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದ್ದು, ಸ್ವಾಮೀಜಿ ಯಾರು ಎಂಬ ಚರ್ಚೆಯ ಬಗ್ಗೆ ಜೊತೆಗೆ ಸ್ವಾಮೀಜಿಯಿಂದ ಬೈಸಿಕೊಂಡು ಹಣ ಪಡೆದ ಪೊಲೀಸರು ಅಂತ ಟೀಕಿಸಲಾಗ್ತಾ ಇದೆ. ಅಸಲಿಗೆ ಇದು ಬಾಗಲಕೋಟೆಯ ಶ್ರೀ ಕ್ಷೇತ್ರ ಸಿದ್ದನಕೊಳ್ಳದ ಶಿವಕುಮಾರ ಸ್ವಾಮೀಜಿಗಳಾಗಿದ್ದು, ಈ ಮಠಕ್ಕೆ ನೂರಾರು ವರ್ಷಗಳ ಪರಂಪರೆ ಇದೆ. ಇಲ್ಲಿನ ಸ್ವಾಮೀಜಿಗಳ ಬೈಗುಳವೇ ಪ್ರಸಾದ ಅಂತ ಮಠದ ಭಕ್ತರು ನಂಬಿಕೊಂಡು ಬಂದಿದ್ದಾರೆ. ಅನೇಕ ಮಹಾನ್ ಸ್ವಾಮೀಜಿಗಳು ಇಲ್ಲಿ ಮಠಾಧೀಶರಾಗಿದ್ದಾರೆ. ಶಿವಕುಮಾರ ಸ್ವಾಮೀಜಿ ಸದ್ಯ ಮಠದ ಸ್ವಾಮೀಜಿಗಳಾಗಿದ್ರು. ನಾನೇನು ಸ್ವಾಮೀಜಿ ಅಲ್ಲ ಅಂತಾನೆ ಹೇಳ್ತಾರೆ. ಇವರಿಗೆ ಅಪಾರ ಭಕ್ತರಿದ್ದು ಬಾಗಲಕೋಟೆಯ ಪೊಲೀಸರ ಬಳಿ ಕಾರು ನಿಲ್ಲಿಸಿ ಬೈಗುಳ ನೀಡಿ ಹಣ ಹಂಚಿದ್ದಾರೆ.
ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರನ್ನ.
ತೆಗೀರಿ ಅಪ್ಪಾಜಿ, ಜೋರ ತೆಗೀರಿ. ಕಾಲು ಕೊಡ್ರಿ.
ನಮಸ್ಕಾರ. ಇಲ್ಲೇ ಮಾಡಲ್ಲೇ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ, ಕಾಳು ಹೇಳ್ತಾರ್ರಿ.
ಲೇ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚು ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ರಿ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೋಗ್ತೀರಿ ನೋಡಿ.
ಗುರು ಬಾ ಮುಂದೆ ಗುರು.
ಇಸು ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ.